Kolar, Chikkaballapur ಜಿಲ್ಲೆಯಲ್ಲಿ ಮಾವಿನ ಕೃಷಿ ಜೋರಾಗಿಯೇ ಇದ್ದು ತಲೆವಾರಿ ಮಾವನ್ನ ಬೆಳೆಯಲಾಗುತ್ತಿದೆ. ಇತ್ತೀಚಿನ ಹತ್ತು ವರ್ಷಗಳಲ್ಲೇ ಇದೇ ಮೊದಲ ಬಾರಿಗೆ ಮಾವಿನ ಧಾರಣೆ ತೀವ್ರವಾಗಿ ಕುಸಿದಿದ್ದು, ಮಾವಿನ ಹಣ್ಣು ಕೀಳುವ ಕೂಲಿಯೂ ಬಾರದೆ ರೈತರು ಕಂಗಾಲಾಗಿದ್ದಾರೆ. ವರ್ಷದ ಆವೃತ್ತಿಯಲ್ಲಿ ಮಾವಿನ ತೋಟ ಖರೀದಿಸಿರುವ ವ್ಯಾಪಾರಸ್ಥರು ಅತ್ತ ಕೊಂಡುಕೊಂಡ ಬಂಡವಾಳವೂ ಬಾರದೆ ಆತಂಕಕ್ಕೆ ಸಿಲುಕಿದ್ದಾರೆ. ಇತ್ತೀಚೆಗೆ ಶ್ರೀನಿವಾಸಪುರ ಬಂದ್ ಸಹ ನಡೆಸಿ ಮಾವಿಗೆ ಬೆಂಬಲ ಬೆಲೆ ನೀಡುವಂತೆ ಒತ್ತಾಯಿಸಲಾಗಿತ್ತು. ಸುಮಾರು ಮೂವತ್ತು ಲಕ್ಷದವರೆಗೂ ಮಾವಿನ ವಹಿವಾಟು ಮಾಡಿದ್ದ ತಾಜಾ ಫ್ರೂಟ್ ಮಂಡಿ ಮಾಲೀಕ ಬೆಲೆ ಕುಸಿತದಿಂದಾಗಿ ಮಾವಿನ ತೋಟಕ್ಕೆ ಸಿಂಪಡಿಸಿದ ಔಷಧಿ ಬೆಲೆಯೂ ಬಾರದೆ ಸಂಕಷ್ಟಕ್ಕೆ ಸಿಲುಕಿದ್ದು, ಶ್ರೀನಿವಾಸಪುರ ತಾಲೂಕಿನ ತೊಟ್ಲ ಗ್ರಾಮದ ಮಾವಿನ ತೋಟದಲ್ಲಿ ಕಟಾವು ಮಾಡುವ ವೇಳೆಯೇ ಮೊಹಮ್ಮದ್ ಶಫಿವುಲ್ಲಾ ಅಲಿಯಾಸ್ ಅನ್ವರ್ ಸಾವನ್ನಪ್ಪಿದ್ದಾರೆ. ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಕಳೆದ ಹದಿನೆಂಟು ದಿನದಿಂದ ಹೋರಾಟ ನಡೆಸಿದ್ರೂ ಸರ್ಕಾರ ಮಾವು ಬೆಳೆಗಾರರ ಹೋರಾಟಕ್ಕೆ ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿರುವ ಮಾವು ಬೆಳೆಗಾರರು ಸಾವನ್ನಪ್ಪಿದ ವ್ಯಾಪಾರಿಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ. Satish, E news TV, Kolar.